There. No one else enters the ring. If anyone else other than the handlers enter the ring, the horse will be disqualified. Other than the handlers, no one else will enter the ring. Tag number 46. Ladies and gentlemen, we are now starting our stallion ring. Kindly display your badge numbers and the badge number on the horse clearly. Badge number display, please. Please wait here.
ಯಾವ ಕುದುರೆ ಚೆನ್ನಾಗಿ ಪ್ರದರ್ಶನವನ್ನ ಮಾಡಿದೆ.
Please wait here.
And ಇಲ್ಲಿ ನೋಡಿ ಇನ್ನೊಂದು ಕುದುರೆ ಬಂದಿದೆ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ, white ಕುದುರೆ.
This is tag number 50, ladies and gentlemen. The next stallion on display for the ring, please.
So
All right, please wait here. No one other than the handlers to be in the ring. Just the handlers and music team, please keep the
ನಿಮಿಷ, ಎಕ್ಸ್ಕ್ಯೂಸ್ ಮೀ, ಹೋಗ್ಬೇಕಾ? ಹೋಗ್ಬೇಕಂತ ಇರುವ ನಿಮಿಷ. ಅವ್ರು ವಾಕ್ ಮಾಡಿಸ್ತಿರ್ತಾರೆ, ಆಮೇಲೆ ಬೇಜಾರು ಮಾಡ್ಕೋತಾರೆ ಅವ್ರು ಅಲ್ಲಿಂದ. ಸೊ ನೋಡ್ತಾ ಇದ್ದೀರಾ, Marwari Horse ನಮ್ಮ ದೇಶೀಯ ತಳಿ ಇದು. ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೀತಾ ಇರುವಂತಹ ಒಂದು horse show. ಸಾಮಾನ್ಯವಾಗಿ ಬೇರೆ ರಾಜ್ಯಗಳಲ್ಲಿ horse ಶೋನ ಕಂಡಕ್ಟ್ ಮಾಡ್ತಾ ಇರ್ತಾರೆ. ನಮ್ಮ ರಾಜ್ಯದಲ್ಲಿ ಇದು ಎರಡನೇ ಬಾರಿ horse ಶೋನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ horse ಶೋನ ಕಂಡಕ್ಟ್ ಮಾಡಿದ್ದಾರೆ. ನೀವೀಗ ನೋಡ್ತಾ ಇರುವಂತಹ horse ಇದು ಸ್ಟಾಲಿನ್. ಇದು ಸ್ಟಾಲಿನ್ ಅಂದ್ರೆ ಗಂಡು ಕುದುರೆ, ಗಂಡು ಕುದುರೆಯನ್ನ ಸ್ಟಾಲಿನ್ ಅಂತ ಕರೀತಾರೆ. ಹಾಗೆ ಇದ್ರ ಹೆಸರು ರುದ್ರ. ಗುಜರಾತಿಂದ ಬಂದಿರುವಂತಹ ಒಂದು ಕುದುರೆ ಇದು. ಅಂಡ್ ಇದರ ತಂದೆಯ ಹೆಸರು ಪಾರ್ಥ್ ಅಂತ. ಈಗ ಇದು ಮುಖೇಶ್ ಅಂಬಾನಿಯ ಒಂದು ಒಡೆತನದಲ್ಲಿ ಇದರ ಒಂದು ತಂದೆ ಇದೆ. ನಮ್ಮ ದೇಶೀಯ ತಳಿ ಅಂತಾನೆ ಹೇಳ್ಬೋದು ಇದು. ಇದರ ಒಂದು ಗುಣಲಕ್ಷಣಗಳನ್ನ ನೋಡೋದಾದ್ರೆ ಇದರ ಕಣ್ಣು ಬಾದಾಮಿ ಶೇಪ್ನಲ್ಲಿ ಇರುತ್ತೆ ಅಂಡ್ ಮುಖ ಪೆನ್ಸಿಲ್ ಶೇಪ್ನಲ್ಲಿ ಇರುತ್ತೆ ಅಂಡ್ ಕಿವಿ ನಿಮಗೆ ಇದರ ಕಿವಿ ಹಾರ್ಟ್ ಶೇಪ್ನಲ್ಲಿ ಇರುತ್ತೆ. ಇದು ನಮ್ಮ ರಾಜರುಗಳು ಯುದ್ಧಕ್ಕೆ ಬಳಸ್ತಾ ಇದ್ದಂತಹ ಒಂದು ಕುದುರೆ. ಇದರ ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ಶಬ್ದವನ್ನ ಎಷ್ಟೇ ದೂರದಲ್ಲಿದ್ರೂ ಕೂಡ ಆಲಿಸಿ ರಾಜರುಗಳಿಗೆ ಸೂಚನೆಯನ್ನ ಕೊಡ್ತಾ ಇತ್ತು. ಇನ್ನೊಂದು ವಿಷಯ ಏನು ಅಂತಂದ್ರೆ ಇದರ ಕಿವಿ 180 ಡಿಗ್ರಿ ಟರ್ನ್ ಆಗುತ್ತೆ. ಶತ್ರುಗಳು ಯಾವ ದಿಕ್ಕಿನಿಂದ ಬರ್ತಾ ಇದ್ದಾರೆ ಅಂತ ಇದ್ರ ಶಬ್ದವನ್ನ ಆಲಿಸಿ ಆ ಕಡೆಗೆ ಕಿವಿಯನ್ನ ಟರ್ನ್ ಮಾಡಿ ರಾಜರುಗಳಿಗೆ ಸೂಚನೆಯನ್ನ ಕೊಡ್ತಾ ಇತ್ತು. ಸೊ ಹಾಗಾಗಿ ಹೆಚ್ಚಾಗಿ ರಾಜರುಗಳು ಈ ಒಂದು ನಮ್ಮ ದೇಶೀಯ ತಳಿ ಏನಿದೆ Marwari Horse, ಇದನ್ನೇ ಹೆಚ್ಚಾಗಿ ಯುದ್ಧಕ್ಕೆ ಬಳಸ್ತಾ ಇದ್ರು. ಅಂಡ್ ಇದು ಕೇವಲ ಒಬ್ಬರಿಗೆ ಮಾತ್ರ ನಿಯತ್ತಾಗಿರುತ್ತೆ. ಯಾರಿದನ್ನ ನೋಡ್ಕೊಳ್ತಾ ಇರ್ತಾರೆ, ಯಾರಿದನ್ನ ಮಾಲಿಶ್ ಮಾಡ್ತಾ ಇರ್ತಾರೆ ಅವ್ರಿಗೆ ಮಾತ್ರ ಹೆಚ್ಚಾಗಿ ನಿಯತ್ತಾಗಿರುವಂತಹ ಒಂದು ಕುದುರೆ. ಸೊ ಹಾಗಾಗಿ ಬ್ರಿಟಿಷರು ಕಾಲಕ್ರಮೇಣ ಇದನ್ನ ಕಡೆಗಣಿಸ್ತಾ ಬಂದ್ರು.
ಇದನ್ನ ಅಗ್ರೆಸಿವ್ horse ಅಂತ ಅಂದ್ಬಿಟ್ಟು ತುಂಬಾ ಕಡೆಗಣಿಸ್ತಾ ಬಂದ್ರು. ಹಾಗಾಗಿ ಇದು ಸಾಕಷ್ಟು ವರ್ಷಗಳ ಕಾಲ ಕಡೆಗಣಿಸಲ್ಪಟ್ಟಂತಹ ಒಂದು ಬ್ರೀಡ್ ಅಂತಾನೆ ಹೇಳ್ಬೋದು. ಬಟ್ ಇತ್ತೀಚೆಗೆ ಸಾಕಷ್ಟು ಬ್ರೀಡರ್ಗಳು ಮುಂದೆ ಬಂದು ಈ ಒಂದು ನಮ್ಮ ದೇಶೀಯ ತಳಿ ಏನಿದೆ marwari horse, ಇದನ್ನ ಡೆವಲಪ್ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬಾ ಜನ ಬ್ರೀಡರ್ಸ್ ಬಂದು ಈಗ ಇದನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇತ್ತೀಚೆಗೆ ನಮ್ಮ ಬೆಂಗಳೂರಿನಲ್ಲೂ ಕೂಡ ಈ ಒಂದು ಮಾರ್ವಾರಿ ಹಾರ್ಸ್ನ ಒಂದು ಪ್ರದರ್ಶನವನ್ನು ಕೂಡ ಏರ್ಪಡಿಸಿದ್ರು. ಕರ್ನಾಟಕದಲ್ಲಿ ಎರಡನೇ ಬಾರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಒಂದು horse ಶೋನ ಕೂಡ ಕಂಡಕ್ಟ್ ಮಾಡಿದ್ರು. ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ನಮ್ಮ ಮಾರ್ವಾರಿ ಹಾರ್ಸ್ನಲ್ಲಿ ಅತಿ ಹೆಚ್ಚು ಬೆಲೆ 11 ಕೋಟಿಗೆ ಒಂದು ಕುದುರೆ ಸೇಲ್ ಆಗಿ ದಾಖಲೆಯನ್ನು ಕೂಡ ಮಾಡಿತ್ತು. ಈಗ ಆ ಒಂದು ಕುದುರೆ ಅಂಬಾನಿಯವರ ಒಂದು ಒಡೆತನದಲ್ಲಿ ಆ ಒಂದು ಕುದುರೆ ಇದೆ. ಸಾಕಷ್ಟು ಗುಣಲಕ್ಷಣಗಳು, ಸಾಕಷ್ಟು ವಿಶೇಷತೆಗಳನ್ನ ಒಳಗೊಂಡಿರುವಂತಹ ಒಂದು ಕುದುರೆ ನಮ್ಮ ದೇಶೀಯ ತಳಿ ಇದು marwari horse. ಸೊ ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಈಗ ಅಲ್ಲಿ ಏನು horse ಶೋ ನಡೀತಾ ಇದೆಯಲ್ಲ, ಸೊ ಅದಕ್ಕೆಲ್ಲ ಇಲ್ಲಿ ತಯಾರಿ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ ಆಲ್ರೆಡಿ ಫುಲ್ ಅದಕ್ಕೆ ಪ್ರಿಪ್ರೇಷನ್ಸ್ ಆಗಿರುತ್ತೆ, ಎಲ್ಲ ಕೂಡ ತಯಾರಿ ಮಾಡಿರ್ತಾರೆ, ಯಾವ ರೀತಿ ವಾಕ್ ಮಾಡಬೇಕು ಎಲ್ಲ ಅಂತ ಕೂಡ. ಈಗ ಇನ್ನೇನಲ್ಲಿ ಸ್ಟೇಜ್ಗೆ ಹೋಗ್ಬೇಕು. ಸೊ ಈಗ ಮತ್ತೊಮ್ಮೆ ವಾಕ್ ಮಾಡಿಸ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಪ್ರತಿಯೊಂದು ಸ್ಟಾಲಿನ್ ಕೂಡ ಬಂದು ಈಗ ಪ್ರದರ್ಶನ ಕೊಡೋದಕ್ಕೆ ರೆಡಿ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಕುದುರೆ ಎಷ್ಟು ಚೆನ್ನಾಗಿದೆ ಅಂತ. ಆಕ್ಚುಲಿ ಎಲ್ಲ ಕುದುರೆಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಅಲ್ಲಿ ತೀರ್ಪುಗಾರರು ಯಾವ ರೀತಿ ತೀರ್ಪು ಕೊಡ್ತಾರೆ ಅನ್ನೋದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಬಟ್ ಇಲ್ಲಿ ಪ್ರೈಸ್ಗಿಂತ ಹೆಚ್ಚಾಗಿ ಪಾರ್ಟಿಸಿಪೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿಯೊಂದು ಕುದುರೆಯ ಮಾಲೀಕರು ಕೂಡ ತುಂಬ ತುಂಬ ಖುಷಿ ಖುಷಿಯಿಂದ ಆ ಒಂದು ಪ್ರೋಗ್ರಾಮಿಗೆ ಬಂದಿದ್ದಾರೆ, ತಮ್ಮ ಕುದುರೆಗಳನ್ನ ಕರ್ಕೊಂಡು ಬಂದು ಈ ಒಂದು ಈವೆಂಟ್ನಲ್ಲಿ ಪ್ರದರ್ಶನವನ್ನ ಕೊಡೋದಕ್ಕೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದು ಕುದುರೆಗಳಲ್ಲಿ ನಿಂತಿದೆ, ಎಲ್ಲ ಕೂಡ ಈಗ ಅಲ್ಲಿ ಪ್ರದರ್ಶನಕ್ಕೆ ಹೋಗೋದಕ್ಕೆ ರೆಡಿಯಾಗಿ ಬಂದಿದೆ. ಆ್ಯಕ್ಚುಲಿ ಈ ಕುದುರೆಗಳಿಗೆಲ್ಲ ಉಳ್ಕೊಳ್ಳೋದಕ್ಕೆ ಅಂತ ಆ ಕಡೆ ಟೆಂಟ್ ವ್ಯವಸ್ಥೆ ಮಾಡಿದ್ದಾರೆ. ಈಗ ಸ್ಟಾಲಿನ್ ಪ್ರದರ್ಶನ ನಡೀತಾ ಇರೋದ್ರಿಂದ ಒಂದೊಂದೇ ಸ್ಟಾಲಿನ್ ಬಂದು ಈಗ ಪ್ರದರ್ಶನಕ್ಕೆ ಹೋಗಕ್ ರೆಡಿ ಆಗ್ತದೆ. ಆ್ಯಕ್ಚುಲಿ ಕುದುರೆಗಳನ್ನ ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಸಾಕಿದ್ದಾರೆ ಪ್ರತಿಯೊಬ್ಬ ಓನರ್ಸ್ಗಳು ಕೂಡ. ಸೊ ನೋಡ್ತಾ ಇರ್ಬೋದು.
ನೋಡ್ತಾ ಇದ್ದೀರಾ ಕುದುರೆ, ಬೆಂಗಳೂರು ಮಾಲೀಕರ ಒಡೆತನದ ಒಂದು ಕುದುರೆ ಇದು. ಈಗ ತಾನೇ ಪ್ರದರ್ಶನವನ್ನ ಮುಗಿಸ್ಕೊಂಡು ಬಂದಿದೆ. ಸ್ಟಾಲಿನ್ ಇದು. ಇದ್ರ ಹೆಸರು ಸರ್?
ಭೀಮ್ ಅಂತ ಮ್ಯಾಮ್.
ಇದ್ರ ಹೆಸರು ಭೀಮ್ ಅಂತ. ಸೊ ಬನ್ನಿ ಶೋ ಬಗ್ಗೆ ಆ್ಯಂಡ್ ಈ ಒಂದು marwari horse ಬಗ್ಗೆ ಮತ್ತೆ ಇದರ ಒಂದು ಬ್ರೀಡ್ನ ಬಗ್ಗೆ ಸರ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸೊ ಮೊದಲಿಗೆ ನಿಮ್ಮ ನೇಮ್?
ನಮಸ್ತೆ ಮ್ಯಾಮ್. ನನ್ನ ಹೆಸರು ತೇಜಸ್ ಅಂತ.
ಓಕೆ, ನಿಮ್ಮ farm name?
AKD stud farm,
Okay, ಎಲ್ಲಿರೋದು?
Bagalur, Reva university ಪಕ್ಕದಲ್ಲಿದೆ ಮ್ಯಾಮ್.
ಓಕೆ. ಮಾರ್ವಾರಿ ಹಾರ್ಸ್ನೇ ಸಾಕ್ಬೇಕು ಅಂತ ಯಾಕೆ ಅನಿಸ್ತು ಸರ್?
ಮೇಡಮ್, ಇದು ಏನಂದ್ರೆ ನನ್ನ ಫ್ರೆಂಡು ಆದಿತ್ಯ ತಲೇರ ಬಂದು, ಅವ್ರು ರಾಜಸ್ಥಾನ್ ಅವರು.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಅವ್ರಿಗೆ ಆ ಒಂದು ಬ್ಲಡ್ ಲೈನಲ್ಲೇ ಅದೊಂದು ಲೆಗಸಿ ಅವ್ರಿಗೆ.
Okay okay
So is very passionate about horses and specially Marwari line.
horses, okay Okay ಹಾಂ
So ಅವರು ಉದಯ್ಪುರ್ ಬ್ಲಡ್ ಲೈನಿಂದ ಇದು ತರಿಸಿರೋದು. ಇದ್ರ ತಂದೆ ತಾಯಿ ಬಂದು ಆಲಿಶಾನ್ ಮತ್ತೆ ಸೀತಾ ಅಂತ.
ಓಕೆ ಹಾಂ ಹಾಂ ಹಾಂ
ಸೊ ಇವನೀಗ ಬಂದಿರೋದಕ್ಕೆ ನಮ್ಮ ಸ್ಟಡ್ ಫಾರ್ಮಲ್ಲಿ ಭೀಮ್ ಅಂತ ಹೆಸರಿಟ್ಟಿದ್ದೀವಿ.
ಭೀಮ್ ಅಂತ. ಎಷ್ಟು ದಿನಗಳಾಯ್ತು ನಿಮ್ಮ ಫಾರ್ಮ್ ಬಂದು?
ಈಗ ನಿನ್ನೆ ರಾತ್ರಿ ತಾನೇ ಬಂದ.
ಓಕೆ.
ಓಕೆ, ಸೊ 4 ದಿನ ಪುಷ್ಕರಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಾನೆ.
ಹಾಂ ಹಾಂ ಹಾಂ
ಸೊ ಆ ಟೈಮಲ್ಲಿ ಸ್ವಲ್ಪ ಮೈಕೈ ನೋವಿರುತ್ತೆ.
ಹಾಂ
ಸೊ ಹಾಗಾಗಿ ನಾವು we have to take little more care.
Okay okay. So Marwari horse ಅಂದರೆ ಸ್ವಲ್ಪ ಅಗ್ರೆಸಿವ್ ಇರುತ್ತೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮ್ಮ ಇಂಡಿಯನ್ ಬ್ರೀಡ್ ಸ್ವಲ್ಪ ಅಗ್ರೆಸಿವ್, ಯಾಕೆ ಅಂತಂದರೆ ಇದು ಕೇವಲ ಒಬ್ಬರಿಗೆ ಮಾತ್ರ ನಿಯತ್ತಾಗಿರುವಂತಹ ಒಂದು ಕುದುರೆ.
ಹೌದು ಹೌದು ಹೌದು, ಹ್ಯಾಂಡ್ಲರ್ಸ್ ಯಾರು ಇರ್ತಾರೆ.
ಆ್ಯಂಡ್ ಎಸ್ಪೆಷಲಿ ರಾಜರುಗಳು ಯುದ್ಧ ಟೈಮಲ್ಲಿ ಕೂಡ ಬಳಸ್ತಾ ಇದ್ದಂತಹ ಒಂದು ಕುದುರೆ ಇದು.
ಹೌದು ಹೌದು ಹೌದು
ಬಟ್ ಸಾಕಷ್ಟು ವರ್ಷಗಳ ಕಾಲ ಇದು ಏನಂತಂದ್ರೆ ಕಡೆಗಣಿಸಲ್ಪಟ್ಟಿತ್ತು. ಬಟ್ ಇತ್ತೀಚೆಗೆ ಇದನ್ನ ಬ್ರೀಡಿಂಗ್ನ ಹೆಚ್ಚಾಗಿ ಡೆವಲಪ್ ಮಾಡ್ತಾ ಇದ್ದಾರೆ.
ಹೌದು,
ಸಾಕಷ್ಟು ಜನ ನಿಮ್ಮಂಥವರೆಲ್ಲ ಮುಂದೆ ಬಂದು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ. ಕುದುರೆ ಅನ್ನೋದು ಒಂದು ದೇವರು ನಮಗೆ, ಆಯ್ತಾ?
ಹ್ಮ್
ಸೊ ಅದಕ್ಕೆ ನಾವು ದೇವ್ರ ಕೆಲಸ ಇದು ನಾವು ಮಾಡ್ತಾ ಇರೋದು.
ಹಾ
ಸೊ ಈಗ ಬ್ರೀಡಿಂಗ್ ಅಂತಾರೆ, ಸೊ ಅದನ್ನ ನಾವು ದುಡ್ಡು ಅಂತ ನಾವು ಕನ್ಸಿಡರ್ ಮಾಡಲ್ಲ.
ಹಾ ಹಾ
ಏನಂದ್ರೆ ಈಗ ಲೈನೇಜ್ನ ಮೇಂಟೈನ್ ಮಾಡ್ತೀವಿ ಅಷ್ಟೇನೆ.
ಓಕೆ ಹಾ
ಸೊ ಈಗ ಏನಾಗತ್ತೆ, ಇನ್ ಬ್ರೀಡಿಂಗ್ ಮಾಡೋದಕ್ಕೆ ಹೋಗಲ್ಲ ನಾವು.
ಹಾ ಹಾ
So like 1, 2, 3 generations ಆದ್ಮೇಲೆ like then we cross again.
Okay.
So that's how things go with breeding and all.
And ಬ್ಯಾಂಗ್ಳೂರ್ನಲ್ಲಿ ನಡೀತಾ ಇರುವಂತಹ ಒಂದು ಶೋ ಇದು, ಆರ್ಟ್ ಶೋ ಇದು.
ಹೌದು,
ಕರ್ನಾಟಕದಲ್ಲಿ ಮೇ ಬಿ ಸೆಕೆಂಡ್ ಟೈಮ್ ಅನ್ಕೋತೀನಿ.
ರಾಯಲ್ಟಿ ಸ್ಟೇಬಲ್ಸ್ ಇಂದ ಫಸ್ಟ್ ಶೋ ಇದು.
ಫಸ್ಟ್ ಶೋನ royalty stables ಇಂದ.
Yeah,
ಓಕೆ, ಫಸ್ಟ್ ರಾಯಲ್ಟಿ ಸ್ಟೇಬಲ್ಸ್ ಕಡೆಯಿಂದ ಫಸ್ಟ್ ಶೋ ಇದು. ಹೆಂಗಿದೆ ಸರ್ ಆರ್ಗನೈಸೇಷನ್ ಹೇಗಿದೆ?
amazing event and I really loved it.
ಹಾಂ
And ಬೆಂಗಳೂರಲ್ಲಿ ಇದು ಫಸ್ಟ್ ಟೈಮ್ ಇವ್ರು ಮಾಡಿರೋದು, and it's an immense pleasure for us to be a part of this.
ಹಾಂ Okay. So ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ horse ಬಗ್ಗೆ ಆಡಿಯನ್ಸ್ಗೆ?
Horse ಬಗ್ಗೆ ಅಂದರೆ ಬರೀ horse ಅಂತನಲ್ಲ, ಎಲ್ಲ ಪ್ರಾಣಿಗೂ ಅತಿ ಹೆಚ್ಚು ಪ್ರೀತಿ ಕೊಡಿ. ಅದು ನಾಯೇ ಆಗಿರಲಿ, ಪಕ್ಷಿನೇ ಆಗಿರಲಿ, ಏನೇ ಆಗಿರಲಿ, ಒಂದೊತ್ತು ಊಟನೋ ನಿಮ್ಮ ಕೈಲಾಗಿದ್ದು ಏನು ಸಾಧ್ಯ ಇದೆ ಸ್ವಲ್ಪ ತಿನ್ನಿಸಿ, ಪ್ರೀತಿ ಕೊಡಿ, ರೆಸ್ಪೆಕ್ಟ್ ಮಾಡಿ.
ಹಾಂ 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 thank you sir, thank you so much.
Thank you so much ma'am.
Already ಈಗ ಶೋ ಹೋಗಿ ಬಂತು ಅಂತ ಅನ್ಸುತ್ತಲ್ಲ, ಹೋಪ್ಸ್ ಇದೆಯಾ?
ಹೋಗಿ ಬಂದಿದ್ದಾನೆ.
I mean Price ಮಾಡುತ್ತಾನ?
Definitely is gonna place. Yeah, definitely you can see him, you can see his body structure.
yeah Structure.
Online in the lineage ಹೆಂಗಿದೆ ನೋಡಿ.
ಸೊ ನೋಡ್ತಾ ಇರ್ಬೋದು, ಅದರ ಬಾಡಿ ಸ್ಟ್ರಕ್ಚರ್ ಆಗಿರ್ಬೋದು ಆ್ಯಂಡ್ ಅದರ ಲೆಂತ್ ವಿಡ್ತ್ ಆಗಿರ್ಬೋದು ಆ್ಯಂಡ್ ಅದು ಫೇಸ್ ಎಲ್ಲ ಆಗಿರ್ಬೋದು. ಸಿಕ್ಕಾಪಟ್ಟೆ ಹೋಪ್ಸ್ ಇದೆ, ಪ್ರೈಸ್ ಮಾಡೇ ಮಾಡುತ್ತೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ನೋಡೋಣ ಆ ಪ್ರೈಸ್ ಮಾಡುತ್ತಾ ಇದು ಅಂತ. ಆ್ಯಕ್ಚುಲಿ ಇದ್ರ ಹೆಸರು ಭೀಮ್ ಅಂತ. ಸೊ ನೋಡೋಣ ಕೊನೆಯದಾಗಿ ಏನಾಗುತ್ತೆ ಅಂತ. Thank you sir, thank you so much.
Thank you so much, ma'am.
Thank you.
Yeah. ಆನ ಓನು Bhim. Good name, ma'am?
Suma, you can follow my Instagram page, Suma Manjunath official,
Suma ಅಂತನಾ? Instagram is it? Okay, definitely right away I do that.
and YouTube channel Karnataka Madhyama.
Okay.
So ನಿನ್ನೆಯಿಂದ ಆ್ಯಕ್ಚುಲಿ ಶೋ ನಡೀತಾ ಇದೆ. ಸ್ಯಾಟರ್ಡೆ ಸಂಡೇ 2 ದಿನಗಳ ಕಾಲ ಶೋ ನಡೀತಾ ಇತ್ತು. ಇವಾಗ ಕೊನೆಯದಾಗಿ Stalin show ನಡೀತಾ ಇದೆ.
Somshekhar sir, tag number 50 from the waiting area to the entrance of the ring, please.
ಸೊ ಜನ ಎಲ್ಲ ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಆ ಸ್ಟಾಲಿನ್ ಶೋನ ನೋಡೋದಕ್ಕೆ. ಯಾಕೆ ಅಂತಂದ್ರೆ ಆ ಕುದುರೆನಲ್ಲಿ ಆಕ್ಚುಲಿ ಸ್ಟಾಲಿನ್ ಸೊ ನೋಡ್ತಾ ಇರ್ಬೋದು, ಆಕ್ಚುಲಿ ಅಲ್ಲಿ ಪ್ರದರ್ಶನ ನಡೀತಾ ಇದೆ ಅಂಡ್ ಜಡ್ಜಸ್ ಕೂಡ ಇದ್ದಾರೆ. ಜಡ್ಜಸ್ ಅಲ್ಲಿ ಕುದುರೆಯನ್ನ ನೋಡಿ ಕುದುರೆಯ ಒಂದು ವಾಕ್ ಆಗಿರ್ಬೋದು, ಕುದುರೆ ನಡೆಯುವಂತಹ ಗತ್ತಾಗಿರ್ಬೋದು, ಸೊ ಪ್ರತಿಯೊಂದನ್ನು ನೋಡಿ ಅಲ್ಲಿ ಮಾರ್ಕ್ಸ್ ಅನ್ನ ಹಾಕೊಳ್ತಾ ಇರ್ತಾರೆ. so ಕೊನೆಯದಾಗಿ ಯಾವ ಕುದುರೆ ಚೆನ್ನಾಗಿ ಪ್ರದರ್ಶನವನ್ನ ಮಾಡಿದೆ.
All right, please wait here. Please wait here. Please wait here.
And ಇಲ್ಲಿ ನೋಡಿ ಇನ್ನೊಂದು ಕುದುರೆ ಬಂದಿದೆ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ, white ಕುದುರೆ.
This is tag number 50, ladies and gentlemen. The next stallion on this for the ring, please.
ಪ್ರತಿಯೊಂದು ಕುದುರೆಯನ್ನು ಕೂಡ ಅವ್ರ ಮಾಲೀಕರು ಕರ್ಕೊಂಡ್ ಬಂದು ಪ್ರದರ್ಶನವನ್ನ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದೆ ನಂಗಂತೂ ಈ ಒಂದು ಶೋನ ನೋಡೋದಕ್ಕೆ. ಸೊ ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಬನ್ನಿ ಈ ಶೋ ಹೇಗಿದೆ ಅಂತ ನೋಡೋಣ.
The badge on the horse and the chest to be displayed at all times. Please wait. We'll ask you to do it. Thank you. Please reduce the volume of the music a little bit. Keep the volume low, please. Keep the volume low, please. Continue the music, but on low volume. Badge number 46, ladies and gentlemen, being presented in front of the judges now. Badge number 46. Yeah, this volume is okay. Please maintain the same volume throughout the stallion ring.
Tag number 44, you will be next in the ring. Request you to please wait for our cue before you come in. Tag number 44, I hope you're in the waiting area already. Thank you so much. Now for display in front of the judges, ladies and gentlemen, we are presenting tag number 44. Tag number 44, judges. Requesting the camera crew and the video team, please stay a little back while the stallions are being presented. Kindly stay a little back for your own safety.
So ಈ ಒಂದು horse ಶೋನ ಫೈನಲ್ ಸ್ಟೇಜ್ ನಲ್ಲಿ ಇದೀವಿ. ಸ್ಟಾಲಿನ್ ಪ್ರದರ್ಶನ ಏನ್ ನಡೀತಾ ಇತ್ತು, ಈ ಒಂದು ಸ್ಟಾಲಿನ್ ಪ್ರದರ್ಶನದ ಕೊನೆಯ ಹಂತ ಇದು. ಈಗ 5 ಕುದುರೆಗಳು ಸೆಲೆಕ್ಟ್ ಆಗಿದೆ, 5 ಸ್ಟಾಲಿನ್ ಸೆಲೆಕ್ಟ್ ಆಗಿದೆ. ಈ ಒಂದು 5 ಸ್ಟಾಲಿನಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಯಾವುದು ಅಂತ ಈಗ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ಕುದುರೆಗಳು ಕೂಡ ಅಲ್ಲಿ ನಿಂತಿದೆ. 5 ಕುದುರೆಗಳು ಕೂಡ ಯಾವುದು ಏನ್ ಕಡಿಮೆ ಇಲ್ಲ, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಯಾವುದೇ ಕುದುರೆ ಫಸ್ಟ್ ಪ್ಲೇಸ್ ಬಂದ್ರು ಕೂಡ ಎಲ್ಲರಿಗೂ ಒಂದ್ ರೀತಿ ಖುಷಿನೇ. ಸೊ ಎಲ್ಲ ಮಾಲೀಕರು ಕೂಡ ತುಂಬಾ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ ಯಾರಿಗೆ ಫಸ್ಟ್ ಪ್ಲೇಸ್ ಬರುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು. ಒಂದ್ ಕ್ಲಿಪ್ ತಗೊಂಬಿಡಿ ಅಷ್ಟೇ. ಹಾ, ಒಂದ್ ನಿಮಿಷ ಮೈಕ್ ಆಫ್ ಮಾಡ್ತೀನಿ. ವಾಯ್ಸ್.